ನಮಸ್ಕಾರ ಕರ್ನಾಟಕ. ಇವತ್ತು ನಾನು ತಮ್ಮೆದುರಿಗಿರ್ತಕ್ಕಂಥ ವಿಷಯ ಏನೆಂದರೆ, ನರೇಗಾ ಕಾಮಗಾರಿಗಳು ಎತ್ತ ಸಾಗಿವೆ, ಅದಕ್ಕೆ ಸೂಪರ್ವೈಸಿಂಗ್ ಮಾಡ್ತಕ್ಕಂಥ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಅನುಷ್ಠಾನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಜಿಲ್ಲಾ ಮುಖ್ಯಸ್ಥ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ರಿಯಲಿ ನಡೀತಿರುವುದು ಏನು ಅಂತಕ್ಕಂಥ ಒಂದು ಸಂಗತಿಯನ್ನು ತಮ್ಮೆದುರಿಗೆ ಒಂದು ಇದು ಶಾಂಪಲ್ ಆಗಿ ತರ್ತಾ ಇದ್ದೀನಿ. ಏನಾಗಿದೆ ಅಂದರೆ, ಈ ನರೇಗಾದಲ್ಲಿ ಎಲ್ಲ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವಿಚಾರವನ್ನು ಮನದಟ್ಟು ಮಾಡಿಕೊಂಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಎಲ್ಲ ಇಲಾಖೆಗಳಿಗೆ, ರೈತರಿಗೆ ಎಲ್ಲರೂ ಉಪಯೋಗ ಮಾಡಿಕೊಂಡು ಅಭಿವೃದ್ಧಿ ಹೊಂದತಕ್ಕಂಥ ವಿಚಾರದಲ್ಲಿ ಈ ಒಂದು ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆ. ಅದರಲ್ಲಿ ಮುಖ್ಯವಾಗಿ ಶಿಕ್ಷಣ ಇಲಾಖೆಗೆ ಏನು ಕೊಟ್ಟರು? ಈಗ ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಿಗೆ ಶೌಚಾಲಯಗಳ ಕೊರತೆ ಇದ್ದೇ ಇದೆ. ಈಗ ಕೆಲವೊಂದು ಸರ್ಕಾರದ ಬಜೆಟಲ್ಲಿ ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅವೆಲ್ಲ ಒಂದು ಒಂದು ಎರಡು ಮೂರು ಮಕ್ಕಳು ಹೋಗಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು ಮಾಡಿದ್ದಾರೆ. ಆದರೆ ಇಲ್ಲಿ ಹೈಟೆಕ್ ಶೌಚಾಲಯಗಳು ಒಂದು ಕಾಮಗಾರಿಗೆ ಅನುಮತಿಯನ್ನು ನೀಡಿದ್ದಾರೆ. ಇದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನಲ್ಲಿ. ಅಲ್ಲಿ ಏನಾಗಿದೆ ಅಂದರೆ, ಈ ಒಂದು ನಂದರ್ಗಾ ಗ್ರಾಮ ಪಂಚಾಯತಿ ಬರುತ್ತೆ ಅಲ್ಲಿ. ಆ ವ್ಯಾಪ್ತಿಯಲ್ಲಿ ಆ ಗ್ರಾಮ ಪಂಚಾಯತಿಯಲ್ಲಿ ಯಾವುದೋ ಒಂದು ಕೆಲಸ ಆಗದೇ ಇದ್ದಿದ್ದಕ್ಕೆ ಅಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಎತ್ತಿಡಿದು ಆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ ವೀರಣ್ಣ ಕೌಲ್ಗಿ ಸಾಹೇಬರಿಗೆ ಅವರೊಂದು ಪತ್ರ ಬರೀತಾರೆ. ಸೋ ಆ್ಯಂಡ್ ಸೋ ಇಂತಿಂಥ ಶಾಲೆಗಳಲ್ಲಿ ನಿಮ್ಮ ಹೈಟೆಕ್ ಶೌಚಾಲಯಗಳು 5-6 ವರ್ಷಗಳಿಂದ ಅರ್ಧಕ್ಕೆ ನಿಂತು ಹೋಗಿವೆ. ಆವಾಗ EO ಸಾಹೇಬರು, ಅಫ್ಜಲ್ಪುರ್ ತಾಲೂಕು ಪಂಚಾಯತಿ EO ಸಾಹೇಬರು ಸ್ವತಃನೇ ನಂದ್ರಗಿ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಆ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಂದರ್ಗ, ಜೇವರ್ಗಿ ಬಿ, ತೆಲ್ಲೋಣಿ, ದಿಕ್ಸಂಗ K2, Jevargi K1 ಗ್ರಾಮಗಳಿಗೆ ಒಟ್ಟು 7 ಶಾಲೆಗಳಿಗೆ ವಿಸಿಟ್ ಮಾಡಿ ನೋಡಿದಾಗ ಆ ಅರ್ಜಿ ಸಲ್ಲಿಸಿದ ವ್ಯಕ್ತಿಯ ವಿಷಯ ಸತ್ಯವಾಗಿದೆ ಅಂತಕ್ಕಂಥ ವಿಚಾರವನ್ನು ಮನಗೊಂಡು ಅಲ್ಲಿ ಇರ್ತಕ್ಕಂಥ ಈ ನಂದರ್ಗ ಗ್ರಾಮ ಪಂಚಾಯತಿಯ PDO ಅದರೆಲ್ಲ ಗೊತ್ತಿಲ್ಲ, ಬಟ್ ಕಾರ್ಯದರ್ಶಿಗಳಿಗೆ ಒಂದು ಸೂಚನೆ ಕೊಟ್ಟಿರ್ತಾರೆ, ಏನೇನಾಗಿದೆ ನನಗೆ ವರದಿ ಸಲ್ಲಿಸಿ. ಆಗ ನಂದರ್ಗ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಗಳವರು ದಿನಾಂಕ 16/6/2025ರಂದು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತಿಯವರಿಗೆ ಒಂದು ಪತ್ರ ಬರೆದು, ಏನು ಬರೆದಿದ್ದಾರೆ ಅಂದರೆ, ನಂದರ್ಗಾ, ಜೇವರ್ಗಿ, ತೆಲ್ಲೋಣಿ, ದಿಕ್ಸಂಗಕ್ಕೆ ಒಟ್ಟು 7 ಹೈಟೆಕ್ ಶೌಚಾಲಯಗಳು ಅಪೂರ್ಣ ಸ್ಥಿತಿಯಲ್ಲಿದ್ದು ನಿಮ್ಮ ದಯಾಪರ ಮಾಹಿತಿಗಾಗಿ ನೀಡುತ್ತೇನೆ ಅಂತ ಕೊಟ್ರಪ್ಪ. ಇದನ್ನು ಆಧರಿಸಿ ಅಲ್ಲಿರ್ತಕ್ಕಂಥ ವೀರಣ್ಣ ಕೌಲಿಗಿ ಸಾಹೇಬರು ದಿನಾಂಕ 26/6/2025ರಂದು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಉಪಯೋಗ ಅಫ್ಜಲ್ಪುರ್ ಅವರಿಗೆ ಪತ್ರ ಬರೆದು, ಇದಕ್ಕೆಲ್ಲ ಹಣ ಬಿಡುಗಡೆ ಮಾಡಿದರೂ ಕೂಡ ಇಷ್ಟು ವರ್ಷಗಳಿಂದ ಇದು ಅಪೂರ್ಣ ಸ್ಥಿತಿಯಲ್ಲಿದೆ, ಆದ್ದರಿಂದ ಇವುಗಳನ್ನು ಪೂರ್ಣಗೊಳಿಸಿ ಕಡತದೊಂದಿಗೆ ನಮ್ಮ ಕಚೇರಿಗೆ ಸಲ್ಲಿಸಿ ಅಂತ ಬರೆದರು. ಈಗ ಬತ್ತಲ್ಲ ಶಾಲೆ ಯಾರು ಸುಧಾರ್ಪಿಗೆ ಆ ಅಫ್ಜಲ್ಪುರ್ ತಾಲೂಕಲ್ಲಿರ್ತಕ್ಕಂಥ BO, BRC, CRC, CRC and BRC ಏನು ಮಾಡಬೇಕು? ಶಾಲೆಗಳಲ್ಲಿ ಏನೇನು ನಡೀತಾ ಇದೆ ಅಂತಕ್ಕಂಥದ್ದು BO ಅವ್ರಿಗೆ ವರದಿ ಮಾಡಬೇಕು. ಮುಂದೆ ಅವಶ್ಯಕತೆ ಇದ್ದರೆ BO ಅವರು EO, DDPI, CS ಅವರಿಗೆ ವರದಿ ಮಾಡ್ತಕ್ಕಂಥ ಒಂದು ಲೆಕ್ಕ ಇದೆ. ಸುಮಾರು ವರ್ಷಗಳು ಕಳೆದರೂ ಕೂಡ ಈ ನಂದರ್ಗಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ CRC ಏನು ಮಾಡಿದ್ರು, BRC ಏನು ಮಾಡಿದ್ರು, ಮೇಲಾಗಿ BO ಏನು ಮಾಡಿದ್ರು? ಇದು ಒಂದು ಪಾರ್ಟ್. ಈ ಕಾಮಗಾರಿಗೆ ಅನುಮೋದನೆ ಕೊಟ್ಟು ಮಾರ್ಕೌಟ್ ಕೊಟ್ಟು ಕಟ್ಟಡ ಪ್ರಾರಂಭಿಸಿದ ಇಂಜಿನಿಯರ್ ಏನು ಮಾಡಿದ್ರು, AW ಏನು ಮಾಡಿದ್ರು? ಇದು ಒಂದು. ಆ ನಂತರ ಈ ನರೇಗಾ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಅವರೇ ಎಲ್ಲ ಅಪ್ಲೋಡ್ ಮಾಡೋದು ಮಾಡ್ತಿರ್ತಾರೆ ಮತ್ತು ಆ ಶಾಲೆಯ ಉಸ್ತುವಾರಿನೂ ಗ್ರಾಮ ಪಂಚಾಯತಿಗೆ ಇರ್ತದೆ. ಇವ್ರೇನು ಮಾಡಿದ್ರು? ಯಾರೂ ಏನೂ ಮಾಡಲಿಲ್ಲ ಅಂದರೆ ಅಧಿಕಾರಿಗಳೇ, ಮಾನ್ಯರೇ, ಸಾರ್ವಜನಿಕ ಹಣದಲ್ಲಿ ನೀವು ಅನ್ನ ತಿಂತೀರಾ? ಸಾರ್ವಜನಿಕ ಕಳಕಳಿ ಇಲ್ಲದೆ ನೀವು ಕೆಲಸ ಮಾಡಿದಾಗ ಅದು ನಿಮಗೆ ಏನಾಗುತ್ತದೆ? CRC ಏನು ಮಾಡ್ತೀರಿ, BRC ಏನು ಮಾಡ್ತೀರಿ, BO ಏನು ಮಾಡ್ತೀರಿ, AW ಏನು ಮಾಡ್ತೀರಿ? ಇನ್ನೊಂದು ಬಹಳ ಇಂಪಾರ್ಟೆಂಟ್ ಅಂದರೆ ಇಲ್ಲಿನ ಶಾಲಾ ಮೇಲುಸ್ತುವಾರಿ ಸಮಿತಿ ಏನು ಮಾಡ್ತದೆ? ಅಲ್ಲಿರ್ತಕ್ಕಂಥ ಬಾಡಿ ಏನು ಮಾಡ್ತದೆ ಅಂದ್ರೆ ಅವರೂ ಕೂಡ ಇವರಲ್ಲಿ ಮಿಂಗಲಾಗಿ ತಿಂದರೆ ಇಲ್ಲ ಅವರವ್ರು ಅವರವರು ಹಂಚ್ಕೊಂಡು ತಿಂದರೆ, ಇಲ್ಲ ಎಲ್ಲವನ್ನು ಬಿಟ್ಟು ಎಲ್ಲರೂ ನಿರ್ಲಕ್ಷ್ಯ ಮಾಡಿ ಆ ಬಡಪಾಯಿ ಮಕ್ಕಳಿಗೆ ಅವ್ಯವಸ್ಥೆಯ ಆಗರ ಮಾಡಿಕೊಟ್ಟರೆ, ಬಹಳ ಇಂಪಾರ್ಟೆಂಟ್ ಅದು ಇದು. ಈ ಜಿಲ್ಲೆಯಲ್ಲಿ ಕಲಬುರಗಿ ಜಿಲ್ಲಾ ಪಂಚಾಯತಿ CEO ಅವರಾಗಿರ್ತಕ್ಕಂಥ ಮಾನ್ಯ ಭಂವರ್ ಸಿಂಗ್ ಮೀನಾ ಸಾಹೇಬರು ಭಾರಿ ಸ್ಟ್ರಿಕ್ಟ್ ಅಧಿಕಾರಿಗಳು. ಇವರಿಗೂ ಕೂಡ ಮರೆಮಾಸ್ತೆ. ಇನ್ನೊಂದು ಮೀನಾ ಸಾಹೇಬರಿಗೆ ನಮಗೊಂದು ಕಿವಿ ಮಾತು ಏನು ಹೇಳ್ಬೇಕಾಗಿದೆ ಅಂದರೆ, ಪ್ರತಿದಿನ ನೀವು ಎಲ್ಲ ಅಧಿಕಾರಿಗಳನ್ನು ಗುಡ್ಡೆ ಹಾಕಿಕೊಂಡು ಮೀಟಿಂಗ್ ಮಾಡಿದ್ರೆ ಅಭಿವೃದ್ಧಿ ಸಾಧ್ಯವಿಲ್ಲ ಅಂತಕ್ಕಂಥ ಮಾತು ಬೇರೆ ಹೇಳಬೇಕಾಗಿಲ್ಲ. ಅದಕ್ಕೆ ದಯವಿಟ್ಟು ಏನು ಮಾಡಬೇಕು ತಾವುಗಳು ಅಂತಕ್ಕಂಥ ವಿಚಾರದಲ್ಲಿ ಬಂದಾಗ ಮೀಟಿಂಗಿಗೆ ಒಂದಿಷ್ಟು ದಿನ ಫಿಕ್ಸ್ ಮಾಡಿ, ಆ ಅಧಿಕಾರಿಗಳಿಗೆ ಫೀಲ್ಡಿಗೆ ಬಿಡಿ. ನೀವು ವಾರದಲ್ಲಿ 2 ದಿನ ಫೀಲ್ಡಿಗೆ ಹೋಗಿ ನೀವು ಮೀಟಿಂಗ್ ತೊಗೊಂಡು ಪೇಪರ್ ನೋಡಿದರೆ ಅಲ್ಲಿ ಕೆಲಸ ಆಗುವುದಿಲ್ಲ. ಅದಕ್ಕೆ ದಯವಿಟ್ಟು ನಿಮಗೆ ಈ ಜಿಲ್ಲೆಯನ್ನು ಡೆವಲಪ್ ಮಾಡಬೇಕಂತ ಮನಸ್ಸಿದ್ದರೆ ಈ ಅಫ್ಜಲ್ಪುರ ತಾಲೂಕಿನ ನಂದರಗಿ ಗ್ರಾಮ ಪಂಚಾಯತ್ಗೆ ಭೇಟಿ ಕೊಡಿ. ಆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳನ್ನು ನೋಡಿ. ಇವತ್ತು ಈ ವಿಷಯದ ಬಗ್ಗೆ ನಾನು ಅಫ್ಜಲ್ಪುರ್ ತಾಲೂಕಾ ಪಂಚಾಯತಿ EO ಆಗಿರ್ತಕ್ಕಂಥ ವೀರಣ್ಣ ಕೌಲಿಗಿ ಸಾಹೇಬರಿಗೆ ಮಾತನಾಡಿಸಿದ್ದೇನೆ. ಅದನ್ನು ಕೂಡ ನಾನು ತಮಗೆ ದೃಶ್ಯಾವಳಿಗಳಲ್ಲಿ ತೋರಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ಸರ್ ನಮಸ್ತೆ.
ನಮಸ್ಕಾರ
ಸರ್. ತಾವು ಅಫ್ಜಲ್ಪುರ ಯುವ ಆಗಿ ಇಲ್ಲಿ ಬಂದು ಬಹುಶಃ 2 ವರ್ಷ ಆಗಿರ್ಬೋದು.
ಒಂದು ವರ್ಷ ಮೇಲೆ.
ಒಂದು ವರ್ಷದ ಮೇಲಾಗಿದೆ. ತಾವು ಮೊನ್ನೆ ಕೆಲವೊಂದು ಗ್ರಾಮಗಳಿಗೆ ಭೇಟಿ ನೀಡಿದಾಗ, ಅಲ್ಲಿನ ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿದಾಗ ಅಲ್ಲಿರ್ತಕ್ಕಂಥ ಸ್ಥಿತಿಗತಿಗಳನ್ನು ತಾವು ಕಣ್ಣಾರೆ ಕಂಡಿದ್ದನ್ನು ಸ್ವಲ್ಪ ಹೇಳ್ಬೋದಾ?
ಹೌದು, ನಾನು ಮೊನ್ನೆ ಅದೇ ನಂದರ್ಗಾ ಗ್ರಾಮ ಪಂಚಾಯತಿಯಲ್ಲಿ ವಿಸಿಟ್ ಮಾಡಿದ್ದೆ. ನಂದರ್ಗಾ ಗ್ರಾಮ ಪಂಚಾಯತಿಯಲ್ಲಿ ಒಂದು ಸ್ಕೂಲ್ ಇದೆ. ಆ ಸ್ಕೂಲಲ್ಲಿ ನಾನು ಟಾಯ್ಲೆಟ್ಸ್, ಹೈಟೆಕ್ ಟಾಯ್ಲೆಟ್ ಅಂತ ಅಲ್ಲಿ ಹೇಳ್ತಾ ಇದ್ರು. ಸೊ ಅದೇ ಥರ ಅಲ್ಲಿ ಇರುವಂಥ ಒಬ್ಬರು ಕಂಪ್ಲೇನೆಂಟ, ನಾನು not just Nandarga ಅಷ್ಟೇ ಅಲ್ಲ, ನಂದರ್ಗಾ ಗ್ರಾಮ ಪಂಚಾಯತಿಯಲ್ಲಿ 6ರಿಂದ 7 ಟಾಯ್ಲೆಟ್ ಕಳೆದ ಹಲವು ವರ್ಷಗಳಿಂದ ಸ್ಟಾರ್ಟ್ ಆಗಿ ಆನ್ಗೋಯಿಂಗೇ ಇದೆ, ಆದರೆ ಇನ್ನೂ ಯಾವುದೂ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಮ್ಮ ಕಾರ್ಯದರ್ಶಿಯವರಾದ ಅಶೋಕ್ ಸರ್ನವರಿಗೆ ನಾನು ಡೈರೆಕ್ಷನ್ಸ್ ಕೊಟ್ಟಿದ್ದೆ. ಎಲ್ಲ 7 ಹೈಟೆಕ್ ಟಾಯ್ಲೆಟ್ದೇ ನಂದರ್ಗಾ ಗ್ರಾಮ ಪಂಚಾಯತಿಯಲ್ಲದಲ್ಲ, ಲೈಕ್ ಜೇವರ್ಗಿ ಆಯಿತು, ತೆಲ್ಲುಡ್ಗಿ, ದಿಕ್ಸಂಗಕ್ಕೆ, ಮತ್ತು ಜೇವರ್ಗಿ ಬಿ, ಮತ್ತು ನಂದರ್ಗಾ, ಇವೆಲ್ಲ ಕಡೆ ಒಂದು ಸಲ ನೀವು ಸರ್ವೆ ಮಾಡಿಕೊಂಡು ಯಾವ ಆ ಥರ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದರ ಬಗ್ಗೆ ವರದಿ ಕೊಡಿ ಅಂತ ಹೇಳಿದ್ದೆ. ಅದರ ವರದಿನೂ ಕೊಟ್ಟಿದ್ದಾರೆ ಅವರು, along with the photographs. So ನಾವು ಆದಷ್ಟು ಬೇಗ ಅದನ್ನು ನಾವು ನೋಟಿಸ್ ಇಶ್ಯೂ ಮಾಡಿದ್ದೀವಿ PRD ಅವರಿಗೆ, ಯಾಕದು ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತ. ಒಂದು ಸಲ ರಿಪ್ಲೈ ಬಂದ ನಂತರ ಮುಂದಿನ ಏನಾದ್ರೆ ಸೂಕ್ತ ಕ್ರಮ ನಾವು ಡೆಫಿನೆಟ್ಲಿ ತಗೊಳ್ತೀವಿ.
Okay sir, thank you.